Shivamogga ನಗರದ ಸಿಟಿ ಸೆಂಟರ್ ಮಾಲ್ನಲ್ಲಿ ಸೆಪ್ಟೆಂಬರ್ 4ರಂದು ನಾನು ಮತ್ತು ಗುಂಡ 2 ಸಿನಿಮಾದ ವಿಶೇಷ ಪ್ರೀಮಿಯರ್ ಶೋ ಆಯೋಜಿಸಲಾಗಿತ್ತು. ಸದರಿ ಚಿತ್ರ ಸೆಪ್ಟೆಂಬರ್ 5ರಿಂದ ರಾಜ್ಯಾದ್ಯಂತ ತೆರೆ ಕಾಣುತ್ತಿರುವ ಹಿನ್ನೆಲೆಯಲ್ಲಿ ಪ್ರೀಮಿಯರ್ ಶೋ ಹಮ್ಮಿಕೊಳ್ಳಲಾಗಿತ್ತು. ಸಿನಿಮಾದ ನಾಯಕ ನಟ ರಾಕೇಶ್ ಅಡಿಗ, ನಟಿ ರಚನಾ ಇಂದರ್, ಕಲಾವಿದರಾದ ನಯನ ಸೇರಿದಂತೆ ಮೊದಲಾದವರು ಪ್ರೇಕ್ಷಕರ ಜೊತೆ ಕುಳಿತು cinema ವೀಕ್ಷಣೆ ಮಾಡಿದರು. ನಂತರ ಕಲಾವಿದರು ಪ್ರೇಕ್ಷಕರೊಂದಿಗೆ ಮಾತನಾಡಿದರು. cinema ವೀಕ್ಷಣೆ ಮಾಡಿ ಪ್ರೋತ್ಸಾಹಿಸುವಂತೆ ಹಾಗೂ ಸೋಷಿಯಲ್ ಮೀಡಿಯಾದಲ್ಲಿ cinema ಕುರಿತಂತೆ ಪೋಸ್ಟ್ ಹಾಕುವಂತೆ ಮನವಿ ಮಾಡಿದರು. ನಾನು ಮತ್ತು ಗುಂಡ ಚಿತ್ರ ಭಾವನಾತ್ಮಕವಾಗಿ ಪ್ರೇಕ್ಷಕರನ್ನು ಸೆಳೆದಿತ್ತು. ಆ ಚಿತ್ರದ ಮುಂದುವರೆದ ಭಾಗವಾಗಿ ನಾನು ಮತ್ತು ಗುಂಡ 2 cinema ನಿರ್ಮಿಸಲಾಗಿದೆ. ಹಿಂದಿನ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳಿದ್ದ ರಘು ಹಾಸನ್ ಅವರೇ ಈ ಚಿತ್ರದ ಕತೆ, ಚಿತ್ರಕಥೆ ಬರೆದು ನಿರ್ದೇಶಿಸಿದ್ದಾರೆ. ಅಲ್ಲದೆ ನಿರ್ಮಾಣದ ಜವಾಬ್ದಾರಿಯನ್ನು ಹೊತ್ತಿದ್ದಾರೆ. ಊಟಿ, ಶಿವಮೊಗ್ಗ, ತೀರ್ಥಹಳ್ಳಿ, ಬಾಳೆಹೊನ್ನೂರು, ಬೆಂಗಳೂರು ಸುತ್ತಮುತ್ತ ಚಿತ್ರದ ಚಿತ್ರೀಕರಣ ನಡೆಸಲಾಗಿದೆ.
ನಿಮ್ಮ ಗುಂಡ ಈಗ ನಿಮ್ಮ ಕೈಯಲ್ಲಿದ್ದೀವಿ. ನಿಮ್ಮೆಲ್ಲರ ಪ್ರೋತ್ಸಾಹ, ಎಷ್ಟು ಪ್ಯಾಷನೇಟ್ ಆಗಿ ನಿರ್ದೇಶಕರು ಮಾಡಿದ್ದಾರೆ ನೀವು ನೋಡಿದ್ರಿ, ಎಷ್ಟು ಚೆನ್ನಾಗಿ ಅವರು ಅಭಿನಯಿಸಿದ್ದಾರೆ ಸಿಂಬಾ ಮತ್ತೆ ಬಂಟಿ. ನಿಮ್ಮ ಸಪೋರ್ಟ್ ಇವಾಗ ನಮ್ಗೆ ಅವಶ್ಯಕತೆ ಇದೆ. ದಯವಿಟ್ಟು ನೀವು ಒಂದು ಪೋಸ್ಟ್ ಹಾಕಿ, ಒಂದು ಶೇರ್ ಮಾಡಿ, ಅದು ನಮಗೆ
ಇಲ್ಲ, 100 ದಿನ ಓಡುತ್ತೆ ಬಿಡಿ, ಖಂಡಿತ 100 ದಿನ ಓಡುತ್ತೆ. ಕಥೆ ಚೆನ್ನಾಗಿ ಮಾಡಿದ್ದೀರಾ, ಅಭಿನಯ ಚೆನ್ನಾಗಿ ಮಾಡಿದೆ, ಪೂರ್ತಿಯಾಗಿ ಕಣ್ಣಲ್ಲಿ ನೀರು ಬಂತು, ಭಾವನಾತ್ಮಕ. ಬಟ್ ಮನುಷ್ಯನ ಜೊತೆಲಿದ್ರು ಸ್ವಾಭಿಮಾನ ಇರೋದಿಲ್ಲ. ಆ ನಾಯಿಲಿ ನಿಯತ್ತಿದೆಯಲ್ಲ, ಸಮಾಜಕ್ಕೆ ಪುನರ್ಜನ್ಮ ಅಂತ ಇದೆಯಲ್ಲ, ಆ ಕಣ್ಣೀರೇ ತಂದಿದೆ. ಚೆನ್ನಾಗಿ ಅಭಿನಯ ಚೆನ್ನಾಗಿ ಮಾಡಿದ್ದೀರಾ.
Thank you, thank you sir.
ಖಂಡಿತ 100 ದಿನ ಓಡುತ್ತೆ.
ಒಳ್ಳೆ ಈ ವಯಸ್ಸಲ್ಲಿ ಈ ತರ ಆಕ್ಟ್ ಮಾಡಿದಲ್ಲ,
ಚೆನ್ನಾಗಿದೆ, 100 ದಿನ ಓಡುತ್ತೆ.
ನಯನ ಮೇಡಮ್ ಕೂಡ ಇದಾರೆ, ಒಂದು ಜೋರಾದ ಚಪ್ಪಾಳೆ ನಯನ
ಅವ್ರಿಗೂ ಶಿವಮೊಗ್ಗ ಪರವಾಗಿ ಎಲ್ಲರಿಗೂ ಧನ್ಯವಾದಗಳು.
Thank you, thank you sir.
ಹಳ್ಳಿ ಪಾತ್ರ ಬಹಳ ಚೆನ್ನಾಗಿ ಮಾಡಿದ್ದೀರಾ.
Thank you. ದಯಮಾಡಿ kannada ಸಿನಿಮಾಗಳನ್ನ ಹೀಗೆ ಭರ್ತಿಯಾಗಿ ಬಂದು ಥಿಯೇಟ್ರಲ್ಲೇ ಕುತ್ಕೊಂಡು ನೋಡಬೇಕು ಅಂತ ಕೇಳ್ಕೊತೀನಿ. ಸೊ ನಾನು ಮತ್ತು ಗುಂಡಾ ಪಾರ್ಟ್ 2ನ ನಿಮ್ಮ ಜೋಳಿಗೆಗೆ ಹಾಕಿದ್ದೀವಿ. ನಾವು ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟೇ ಪ್ರಚಾರ ಮಾಡಿದ್ರು ಕೂಡ ನೀವು ಸಿನಿಮಾನ ನೋಡಿ, ನೀವೊಂದು 10 ಜನಕ್ಕೆ ಹೋಗಿ cinema ಚೆನ್ನಾಗಿದೆ ಹೋಗಿ ನೋಡಿ ಅಂತ ನಿಮ್ಮ ಅನಿಸಿಕೆನ ಏನು ಶೇರ್ ಮಾಡ್ಕೋತೀರಾ, ಅದೇ ನಮಗೆ ನಿಜವಾದ ಪ್ರಚಾರ ಆಗುತ್ತೆ. ಸೊ ದಯಮಾಡಿ ಅದೊಂದೇ ಜವಾಬ್ದಾರಿನ ನೀವು ಹೊತ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀವಿ. Thank you so much.
ನಿಮ್ಗೆಲ್ಲರಿಗೂ cinema ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ.
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಇಷ್ಟ ಆದ್ರೂ ಆಗದೆ ಇದ್ರು ಒಂದೇ ಒಂದು ಪೋಸ್ಟ್ ಹಾಕಿ ನಿಮ್ಮ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ. ಪ್ರತಿಯೊಬ್ಬರು ಪೋಸ್ಟ್ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲ ಒಂದು ವಿಡಿಯೋ ಮೆಸೇಜ್ ಹಾಕಿ ಇನ್ಸ್ಟಾಗ್ರಾಮಲ್ಲಿ. ಒಂದು ಇನ್ಸ್ಟಾಗ್ರಾಮ್ ಕೆಪಾಸಿಟಿ ಮತ್ತು ನಿಮ್ಮ ಕೆಪಾಸಿಟಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಈ ಟೈಮಲ್ಲಿ. ನಾವು ಎಷ್ಟೇ ಪ್ರಮೋಟ್ ಮಾಡಿದ್ರು ನಿಮಗೆ ಇಷ್ಟ ಆದರೆ ಮಾತ್ರ cinema ಇನ್ನು ಮುಂದೆ ಹೋಗೋದು. ಸೊ ಪ್ಲೀಸ್ ನಮ್ಗೆ ಆದಷ್ಟು ಸಪೋರ್ಟ್ ಮಾಡಿ, ನಮ್ಮ ಸಿನಿಮಾನ ಗೆಲ್ಲಿಸಿ. Thank you.
And ನಮ್ಮ ರಘು ಅವ್ರಿಗೆ ಅಂಡ್ ಶಶಿ ಅವ್ರಿಗೆ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ನಮ್ಮ kannada ಇಂಡಸ್ಟ್ರಿಗೆ ದೊಡ್ಡ ಶಕ್ತಿ ಅವರು. ನಿಮ್ಮ ಸಪೋರ್ಟ್ ಯಾವಾಗಲೂ ನಮ್ಮ ಮೇಲೆ ಹೀಗೆ ಇರಲಿ ಸರ್. ಹೋಲ್ ಹಾರ್ಟೆಡ್ಲಿ thank you.
ಬೆಳಗ್ಗೆಯಿಂದ ಆಕ್ಚುಲಿ ಹೀರೋ ಹೀರೋಯಿನ್ ಫಾಲೋ up ಮಾಡೋದು ನೋಡಿದೀವಿ. ನನ್ನ ಎರಡು ಗುಂಡಗಳನ್ನ ಇವ್ರ ಕೈಲಿ ಹಿಡ್ಕೊಂಡು ಸೀದಾ ಶಿವಮೊಗ್ಗಕ್ಕೆ ಬಂದಾಗ ಬರ್ತೀನಿ ಅಂತ ನಿಮ್ಗೆಲ್ಲ ತೋರಿಸಿದೀನಿ ಅವ್ರನ್ನ. ಆಕ್ಚುಲಿ ತುಂಬಾ ಖುಷಿ ಆಯ್ತು ಇಲ್ಲಿ ಶಿವಮೊಗ್ಗಕ್ಕೆ ಬಂದ್ಮೇಲೆ.
ಹೀರೋಗಳು ಆಚೆ ಕಾಯ್ತಾ ಇದ್ದಾರೆ, ಸೊ ಅಲ್ಲೇ ಸಿಗೋಣ.
ಎಲ್ಲರೂ ಒಂದ್ಸಲ ರಚನಾ ಮೇಡಮ್.
ಅಂಡ್ ಎಲ್ಲರಿಗೂ thank you ಬಂದಿದ್ದಕ್ಕೆ. ನಿಮ್ಮ ಸಪೋರ್ಟ್ ನಮಗೆ ದೊಡ್ಡ ಶಕ್ತಿ. ನಿಮ್ಮ ರಿವ್ಯೂ ಏನಿದೆ ಎಲ್ಲರಿಗೂ ಶೇರ್ ಮಾಡಿ, ಪೋಸ್ಟ್ ಮಾಡಿ. Thank you so much.
ಮೇಲೆ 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 ಎಕ್ಸಿಟ್ ಎಲ್ಲ ಮೇಲೆ ಅಲ್ಲಿ.
ಮತ್ತೆ ಮುಂದಿನ ಚಿತ್ರ ಯಾವುದು ಇದೆ ಸರ್?
ತುಂಬ ಖುಷಿ ಆಗ್ತಾ ಇದೆ. ಒಂದು ಕಂಟೆಂಟ್ ಓರಿಯೆಂಟೆಡ್ cinema ನಮ್ಮಂಥ ಕಲಾವಿದರಿಗೆ ತುಂಬ ಪ್ರೇಕ್ಷಕರು ಬಂದು ಫುಲ್ ಹೌಸ್ಫುಲ್ ಮಾಡಿರೋದೇ ಒಂದು ದೊಡ್ಡ ಆಶೀರ್ವಾದ. ಆ್ಯಂಡ್ cinema ಒಟ್ಟಿಗೆ ನೋಡಿದ್ವಿ, ಎಲ್ಲರೂ ಎಂಜಾಯ್ ಮಾಡಿದ್ರು, ತುಂಬ ಖುಷಿ ಪಟ್ಟಿದ್ದಾರೆ. ನಮ್ಮ ಬಂಟಿ ಸಿಂಬನ್ ಪರ್ಫಾರ್ಮೆನ್ಸ್ ಅಂತೂ ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. ಡೆಫಿನೆಟ್ಲಿ ಶಿವಮೊಗ್ಗ ನಮ್ಮ ಕೈ ಹಿಡಿದಿದೆ, ಅವರ ಆಶೀರ್ವಾದ ನಮಗೆ ಸಿಕ್ಕಿದೆ, ಅದು ನಮಗೆ ತುಂಬ ಖುಷಿ ಆಗ್ತಾ ಇದೆ. Thank you.
Sir.
ಜನನೇ ಹೇಳ್ತಾ ಇದ್ದಾರೆ ಹಿಂಗೆ ಏನು ವ್ಯತ್ಯಾಸ ಇದೆ ಅಂತ. ಇನ್ನೂ ಅಪ್ಗ್ರೇಡೆಡ್ ಆಗಿದೆ. ನಮ್ಮ ಡಾಗ್ ಪರ್ಫಾರ್ಮೆನ್ಸ್ ಇನ್ನೂ ಸಖತ್ತಾಗಿದೆ. ಮ್ಯೂಸಿಕ್ ಆಗ್ಬೋದು, ಲೊಕೇಶನ್ ಆಗ್ಬೋದು, ಎಲ್ಲನೂ ಅಪ್ಗ್ರೇಡೆಡ್ ಆಗಿದೆ.
ಸರ್.
ವೆರಿ ಸೂನ್ ಅನೌನ್ಸ್ ಮಾಡ್ತೀನಿ ಸರ್, ಅದಕ್ಕೆ ರೆಡಿ ಆಗ್ತಾ ಇದ್ದೀನಿ. ವೆರಿ ಸೂನ್ ಶೂಟಿಂಗ್ ಶುರು ಆಗುತ್ತೆ, ವೆರಿ ಸೂನ್ ಅನೌನ್ಸ್ ಮಾಡ್ತೀನಿ.
ಸರ್.
ಇಲ್ಲಿ ತುಂಗಾ ಕಾಲೇಜಲ್ಲೇ ಓದಿದ್ದು. ಸೊ ಇದೇ ಮಲೆನಾಡು ಹುಡುಗನೇ ನಾನು. ಅದೇ ನಮ್ಮ ಹುಡುಗ ಅಂತ. ಆ್ಯಂಡ್ ಒಳ್ಳೆ ಕಲಾವಿದರಿಗೆ ಎಲ್ಲಿಂದ ಬಂದಿದ್ರು ಇಲ್ಲಿ ಬ್ಲೆಸ್ಸಿಂಗ್ ಕೊಡ್ತಾರೆ. ಚಿತ್ರ ತಂಡದವ್ರು ಎಲ್ಲರೂ ಇಲ್ಲಿಗೆ ಬಂದು ಪ್ರೀಮಿಯರ್ ಮಾಡ್ತಾರೆ, ಎಲ್ಲರಿಗೂ ಅಷ್ಟೇ ಪ್ರೋತ್ಸಾಹ ಕೊಡ್ತಾರೆ. ಸೊ ನಾನು ವೆರಿ ಗ್ರೇಟ್ಫುಲ್ ಸರ್ ಶಿವಮೊಗ್ಗ ಜನಕ್ಕೆ.
ಸರ್, ಕಂಟೆಂಟ್ ಏನಿದೆ ಸರ್?
ಸರ್, ಏನು ಮಿಸ್ ಇಲ್ಲ, ಖಂಡಿತ ಕಣ್ಣಲ್ಲಿ ನೀರು ಬರ್ಸತ್ತೆ, ಅಷ್ಟೇ ನಗು ಬರೆಸ್ತಾರೆ. ಆ್ಯಂಡ್ ಆ ಪ್ಯಾಷನೆಟ್ ಆಗಿ ನಮ್ಮ ನಿರ್ದೇಶಕರು ಮಾಡಿದಾರಲ್ಲ ಸರ್, ಆ ತೆಗ್ಸಿದಾರಲ್ಲ ಕೆಲಸ, ಖಂಡಿತ ಎಲ್ಲ ಪೆಟ್ ಲವರ್ಸ್ಗೂ ಎಲ್ಲ ಫ್ಯಾಮಿಲಿಯವ್ರಿಗೂ ಇಷ್ಟ ಆಗುತ್ತೆ ಸರ್.
ಸರ್.
ಅವ್ರ ಪ್ಯಾಷನ್ ನಿಜವಾಗ್ಲೂ ಮೆಚ್ಕೊಬೇಕು. ಯಾಕಂದ್ರೆ ಅವರು ಪ್ರೊಡ್ಯೂಸ್ ಬೇರೆ ಮಾಡಿ ಎಲ್ಲ ಚಾಲೆಂಜಸ್ನು ಫೇಸ್ ಮಾಡಿ ಇಂಥ ರಿಸ್ಕ್ ತಗೊಂಡು ಫಾರ್ the passion ಮಾಡ್ತಾರೆ. ಸೇಫ್ಟಿಯಾಗಿ ಏನಾದ್ರು ಮಾಡ್ಬೋದಿತ್ತು ಅವರು, ಬಟ್ ಮಾಡಲಿಲ್ಲ. ಒಳ್ಳೆ cinema ಕೊಡಬೇಕು ಅಂತ ಹಠ ತೊಟ್ಟು ಮಾಡಿದ್ರು. ಆ ಪ್ಯಾಷನ್ಗೆ ಇವತ್ತು ಪ್ರತಿಫಲ ಸಿಕ್ಕಿದೆ.
ತುಂಬ ಖುಷಿ ಆಗ್ತಾ ಇದೆ. ಪಾರ್ಟ್ 1 ಬಂದಾಗ ನಾನಿನ್ನೂ ಇಂಡಸ್ಟ್ರಿಯಲ್ಲೇ ಇದ್ದಿಲ್ಲ. ಬಟ್ ಪಾರ್ಟ್ 2ಗೆ ನನ್ನ ರಘು ಅವ್ರು ಸೆಲೆಕ್ಟ್ ಮಾಡೋದು ತುಂಬ ಖುಷಿ ಆಗ್ತಾ ಇದೆ. cinema ಚೆನ್ನಾಗಿ ಬಂದಿದೆ ಅಂತ ನಂಗೆ ನಂಬಿಕೆ ಇದೆ. ಎಲ್ಲರೂ ಸೆಕೆಂಡ್ ಹಾಫಲ್ಲಿ ತುಂಬ ನಗ್ತಾರೆ, ಫಸ್ಟ್ ಹಾಫಲ್ಲಿ ಸ್ವಲ್ಪ ಎಮೋಷ್ನಲ್ ಆಗಿದ್ದಾರೆ. ಆ್ಯಂಡ್ ಜನ ಒಳ್ಳೆ ರಿವ್ಯೂ ಕೊಡ್ತಾ ಇದ್ದಾರೆ. ಓವರ್ ಆಲ್ cinema ನೋಡಿದವರೆಲ್ಲ ನನ್ನ ಅಕ್ಕ ಅಕ್ಕ ಅಂತ ಕರೀತಾ ಇದ್ದಾರೆ. I think ಅದನ್ನು ಖುಷಿ ಆಗ್ತಾ ಇದೆ. ಸೊ ತುಂಬ ಎಕ್ಸೈಟೆಡ್ ಆಗಿದೆ. ಕಂಪ್ಲೀಟ್ ಡಿಫ್ರೆನ್ಸ್ ಇದೆ ಸರ್. ಫಸ್ಟ್ ಸೆಕೆಂಡ್ ಅಂದರೆ ಸೀಕ್ವೆಲ್ ಇದೆ ಅಷ್ಟೇ ಹೊರತು ಫಸ್ಟಲ್ಲಿ ತುಂಬ ಎಮೋಷ್ನಲ್ ಆಗಿರುತ್ತೆ ಆ್ಯಂಡ್ ಸ್ಯಾಡ್ ಎಂಡಿಂಗ್ ಆಗಿದೆ. ಸೆಕೆಂಡಲ್ಲಿ ಅಷ್ಟು ಎಮೋಷ್ನಲ್ ಇರಲ್ಲ, ಬಟ್ ಅಷ್ಟೇ ಖುಷಿ ಇರುತ್ತೆ. ಸ್ಯಾಡ್ ಎಂಡಿಂಗ ಹ್ಯಾಪಿ ಎಂಡಿಂಗ ಲಾಸ್ಟಲ್ಲಿ ನೋಡಬೇಕಾಗುತ್ತೆ. ಬಟ್ cinema ಅಂತೂ ಡೆಫಿನೆಟ್ಲಿ ಸಿಮಿಲರ್ ಆಗಿಲ್ಲ, ತುಂಬ ಡಿಫ್ರೆನ್ಸ್ ಇದೆ ಅಂತ ಹೇಳ್ಬೋದು. ಮಕ್ಕಳು ಒಂದು ಒಳ್ಳೆ ಫ್ಯಾಮಿಲಿ ಎಂಟರ್ಟೈನರ್ ಅಂತ ಹೇಳ್ಬೋದು ನಮ್ಮ cinema. ಮಕ್ಕಳು ಕೂಡ ನೋಡ್ಬೋದು, ಫ್ಯಾಮಿಲಿ ಜೊತೆ ಬಂದು ನೋಡ್ಬೋದು, ದೊಡ್ಡವ್ರಿಗೂ ಎಂಟರ್ಟೈನ್ ಆಗ್ತಾರೆ, ಮಕ್ಕಳು ಎಂಟರ್ಟೈನ್ ಆಗ್ತಾರೆ, ಎಲ್ಲೂ ಬೋರ್ ಅನ್ಸಲ್ಲ. ಆ್ಯಂಡ್ ಎಷ್ಟೇ ಎಮೋಷ್ನಲ್ ಆಗಿರಲಿ ಅಷ್ಟೇ ಕಾಮಿಡಿ ಕೂಡ ಇದೆ. ಆ್ಯಂಡ್ ಒಂದು ಸ್ಯಾಟಿಸ್ಫ್ಯಾಕ್ಷನಲ್ಲಿ ಜನ ಆಚೆ ಹೋಗ್ತಾರೆ. ಸೊ ಒಂದು ಗೆಟ್ ಅವೇ ಪ್ರೋಗ್ರಾಮ್ ಅವ್ರ ಗೆಟ್ ಅವೇ ಇವೆಂಟ್ ಅಂದರೆ ನಾನು ಮತ್ತು ಗುಂಡ 2 ಬಂದು ನೋಡಿ. ಇದು ಕಮರ್ಷಿಯಲ್ ಮೂವಿ ಅಂತ ಹೇಳೋಕ್ಕಾಗಲ್ಲ, ಸೊ ಕಂಪೇರ್ ಮಾಡೋಕ್ಕೂ ಆಗಲ್ಲ ಅಂತ ಅನ್ಸುತ್ತೆ. ಯಾಕಂದರೆ ಇದರಲ್ಲಿ I think it's more of emotional family drama. Commercial element ಅಷ್ಟೇನಿಲ್ಲ, ಒಂದು ಫೈಟ್ ಇಲ್ಲ, ಒಂದು ಫೈಟ್ ಇಂಟೆನ್ಸ್ ಫೈಟ್ಸ್ ಇಲ್ಲ, ಇಲ್ಲ ಸಾಂಗ್ಸ್ ಕೂಡ ಒಂದು ಪ್ರಾಪರ್ ಡಾನ್ಸ್ ಸಾಂಗ್ ಏನೂ ಇಲ್ಲ. It's just a normal feel good movie ಅಂತಲೇ. ನೆಕ್ಸ್ಟ್ ಸ್ಪಾರ್ಕ್ ಅನ್ನೋ ಒಂದು cinema ಬರ್ತಾ ಇದೆ. ಆ್ಯಂಡ್ ಅದು ಬಿಟ್ಟರೆ ತೀರ್ಥರೂಪ ತಂದೆಯವರಿಗೆ ಅಂತ ಒಂದು cinema ಬರ್ತಾ ಇದೆ. ಸೊ ಇವೆರಡು cinema ಲೈನಲ್ಲಿವೆ. ಇನ್ನು ಮುಂದೆ ಏನಾದರೂ ಬಂದರೆ 100% ಅಪ್ಡೇಟ್ ಮಾಡ್ತೀನಿ. ಹೀಗೆ ಎಲ್ಲರಿಗೂ ಇಮೋಷ್ನಲ್ ಆಗಿದ್ರು. ಪಾಯಿಂಟ್ಸ್ ಅಂದರೆ ಬೇಜಾರಾಗೋ ಸೀನಲ್ಲಿ ಬೇಜಾರಾಗ್ತಿದೆ ಆ್ಯಂಡ್ ಖುಷಿ ಪಡೋ ಸೀನಲ್ಲಿ ಖುಷಿ ಆಗ್ತಿದೆ. ಸೊ ನಾವು ಪ್ರಯತ್ನ ಪಟ್ಟಿರೋದು ಕನೆಕ್ಟ್ ಆಗ್ತಿದೆ ಅಂತ ನಂಗೆ ಅನಿಸ್ತಾ ಇದೆ. ಸೊ ಕಾದು ನೋಡಬೇಕಾಗುತ್ತೆ ಜನ ಹೆಂಗೆ ತೊಗೊಂಡೋಗ್ತಾರೆ ಮುಂದೆ.
Next.
Specific roll ಅಂತ ಏನಿಲ್ಲ, ಬರೋ ರೋಲ್ ಯಾವುದೇ ಇದ್ರೂ ನಾನು ಎಕ್ಸೆಪ್ಟ್ ಮಾಡೋಕ್ಕೆ ರೆಡಿ ಇದ್ದೀನಿ. ಬಟ್ ಸ್ವಲ್ಪ ಚಾಲೆಂಜಿಂಗ್ ಆಗಿರಬೇಕು, ಇಲ್ಲ ಡಿಫ್ರೆಂಟ್ ಆಗಿರಬೇಕು. ಚಾಲೆಂಜಿಂಗ್ ಅಂತಲ್ಲ, ಡಿಫ್ರೆಂಟ್ ಆಗಿರಬೇಕು ಆ್ಯಂಡ್ ಆ್ಯಕ್ಟಿಂಗ್ ಮಾಡೋಕ್ಕೆ ಸ್ಕೋಪ್ ಇರಬೇಕು. ಅದಿದ್ರೆ ಮಾಡೋಕ್ಕೆ ready.
Yes madam, thank.